ಕರುನಾಡ ರಾಮ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗೋದು ಕರುನಾಡಿನ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವ ಶಿಲ್ಪ. ಅವರ ತಾಯಿ ಸರಸ್ವತಿ ಅವರು ನಮ್ಮ ಜೊತೆ ಇದ್ರು. ಮಗ ಬಾಲ್ಯದಿಂದಲೂ ಹೇಗೆ ಕೆತ್ತನೆಯಲ್ಲಿ ಚಿತ್ರಗಳನ್ನ ಬಿಡಿಸೋದ್ರಲ್ಲಿ ಎತ್ತಿದ ಕೈ ಅನ್ನೋದನ್ನ ಮಾತನಾಡ್ತಾ ಇದ್ರು. ಸರಸ್ವತಿ ಅವರೇ, ಇಡೀ ಕರ್ನಾಟಕ ನಿಮಗೆ ಅಭಿನಂದಿಸಬೇಕು ಅಂತ ಕಾಯ್ತಾ ಇದೆ. ಬಹಳಷ್ಟು ಜನ ಕಾಲ್ ಮಾಡ್ತಾ ಇದ್ರು, ನಾವು ಮಾತಾಡ್ಬೇಕು ನಾವು ಮಾತಾಡ್ಬೇಕು ಅಂತ. ಈಗ ವಸಂತ್ ಹೊಸಪೇಟೆಯಿಂದ ನಮಗೆ ಕಾಲ್ ಮಾಡಿದ್ದಾರೆ, ಅವ್ರು ನಿಮಗೆ ವಿಶ್ ಮಾಡ್ತಾರೆ. ವಸಂತ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಅಯೋಧ್ಯೆಯಲ್ಲಿ ನಮ್ಮ ಕರುನಾಡ ರಾಮ ಹೆಂಗನ್ನಿಸ್ತಿದೆ ಇದು?
ನಮಸ್ಕಾರ. ಬಹಳ ಖುಷಿ ಅನಿಸ್ತಾ ಇದೆ. ಅದೇ ಅವರ ಅಮ್ಮವ್ರಿಗೆ ಅಭಿನಂದನೆಗಳು, ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ನೀವು ಮಾತಾಡಬಹುದು ನೇರವಾಗಿ, ಸರಸ್ವತಿ ಅಮ್ಮ ಅವರು ನಿಮ್ಮ ಧ್ವನಿ ಕೇಳಿಸ್ಕೊಳ್ತಾರೆ.
ನಮಸ್ಕಾರ ಅಮ್ಮ, ಅಭಿನಂದನೆಗಳು, ಹೃತ್ಪೂರ್ವಕ ಅಭಿನಂದನೆಗಳು ನಿಮಗೆ.
ನಮಸ್ಕಾರ
ನಿಮ್ಮ ಮಗ ಅರುಣ್ ಯೋಗಿರಾಜು ಇದೇನು ಕಲೆಯನ್ನು ತೋರಿಸಿದ್ದಾರೆ ಶಿಲೆಯಲ್ಲಿ, ಅದು ಇಡೀ ಕರ್ನಾಟಕ ಮಾತ್ರವಲ್ಲ ಭಾರತಕ್ಕೆ ಕೂಡ ಹೆಮ್ಮೆ ತರುವಂತಹ ಕೆಲಸವನ್ನು ಮಾಡಿದ್ದಾರೆ.
ಎಲ್ರಿಗೂ. ಅದು ದೇವ್ರ ಆಶೀರ್ವಾದ.
ಯಾಕೆಂದ್ರೆ ಶಂಕರಾಚಾರ್ಯರು, ಸುಭಾಷ್ ಚಂದ್ರ ಬೋಸ್, ತದನಂತರ ಈಗ ಬಾಲರಾಮನ ವಿಗ್ರಹವನ್ನು ಕೂಡ ಕೆತ್ತಿದ್ದಾರೆ. ಶಿಲೆ ಕೂಡ ಕರ್ನಾಟಕದ್ದು, ಕಲೆ ಕೂಡ ಕರ್ನಾಟಕದ್ದು. ನಮಗೆ ಬಹಳ ಖುಷಿ ಅನಿಸ್ತಾ ಇದೆ.
ಎಸ್, ಧನ್ಯವಾದ ಧನ್ಯವಾದ ವಸಂತ್. ಈಗ ಹುಬ್ಳಿಯಿಂದ ಅರವಿಂದ್ ಕರೆ ಮಾಡಿದ್ದಾರೆ. ಅರವಿಂದ್, ಹೇಗನ್ನಿಸ್ತಾ ಇದೆ ಕರ್ನಾಟಕದ ಶಿಲ್ಪಿ, ಕರ್ನಾಟಕದ ಶಿಲೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ಹೆಂಗನ್ನಿಸ್ತಿದೆ?
ತುಂಬಾ ಖುಷಿ ಆಗ್ತದೆ ಮೇಡಮ್. ಹೌದು, ಯೋಗಿಯವರು ತುಂಬಾ ಪುಣ್ಯ ಮಾಡಿದ್ರು ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈಗ ಸೂರ್ಯಚಂದ್ರ ಇರುವವರೆಗೂ ಅವ್ರ ಹೆಸರು ಅಜರಾಮರವಾಗಿ ಉಳಿಯುತ್ತೆ.
ಎಸ್ ಎಸ್, ಧನ್ಯವಾದ ಅರವಿಂದ್. ಸರಸ್ವತಿ ಅವರೇ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹ ಈ ಪರಿಕಲ್ಪನೆಯೂ ಇರಲಿಲ್ಲ.
ಹಾಂ, ಕೇಳಿ.
ಒಂದು 70-75 ವರ್ಷಗಳ ಹಿಂದೆ ರಾಮಲಲ್ಲಾ ವಿಗ್ರಹ ಪ್ರತಿಷ್ಠಾಪನೆ ಆಗತ್ತೆ, ಪ್ರಾಣ ಪ್ರತಿಷ್ಠಾಪನೆ ಆಗತ್ತೆ, ಇಷ್ಟು ದೊಡ್ಡ ಮಂದಿರ ಆಗತ್ತೆ ಅಂತ ಹೇಳಿ. ಶಂಕರಾಚಾರ್ಯರ ಮೂರ್ತಿ ಕೆತ್ತನೆ, ಸುಭಾಷ್ ಚಂದ್ರ ಬೋಸರ ಮೂರ್ತಿ ಕೆತ್ತನೆ, ಈಗ ರಾಮಲಲ್ಲಾ ವಿಗ್ರಹ. ಈ ಕಲೆ ಒಂದು ಕರಗತವಾಗಿದ್ರೆ ಮುಂದೆ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ ಅನ್ನೋದು ಅರುಣ್ ಯೋಗಿರಾಜ್ ಅವರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಹೆಂಗ್ ರೆಡಿ ಆಗ್ತಾರೆ? ಇವಾಗ ಒಂದು ಮೂರ್ತಿ ಯಾರೋ ಬಂದು ಹೇಳಿದ್ರು, ಹಿಂಗಿದ್ದೊಂದು ಮೂರ್ತಿ ಬೇಕು ಅಂತ ಕೇಳಿದ್ರು, ಹೆಂಗ್ ರೆಡಿ ಆಗ್ತಾರೆ ಅರುಣ್ ಅವರು?
ಅವರು ಫಸ್ಟೇ ಕಲ್ಲಿಗೆನೆ ಪೂಜೆ ಮಾಡ್ತೀವಿ.
ಹ್ಮ್
ಕಲ್ಲಿಗೆ ಪೂಜೆ ಮಾಡಿ ನಂತರ ಕಳಿಸಿದವನು. ನಮ್ಮ ಬೊಮ್ಮ ಕಲ್ಲು ಪೂಜೆ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಹೋಗಿ ಎಲ್ಲ ಪೂಜೆ ಮಾಡಿದೆ.
ಹ್ಮ್
ರಾಮನ ವಿಗ್ರಹ ಮಾಡ್ಬೇಕಾದ್ರೆ ಫಸ್ಟ್ ಪೂಜೆ ಮಾಡಿ ನಾನು ನನ್ನ ಮಗ ನಿಂತ್ಕೊಂಡು ಪೂಜೆ ಮಾಡಿ ಆಮೇಲೆ ಲಾರಿ ಕಳಿಸಿದ್ದು ನಂತರ. ಈ ಥರ ಅವನು ಒಂದು ಅದರಲ್ಲಿ ಒಂದು ಸತ್ವ ಅನ್ನೋದು ಇರುತ್ತೆ ಅವನಿಗೆ.
ಓಹೋ ಹೋ ಹೋ ಹಾ,
ಇಷ್ಟು ಗಂಟೆಲಿ ಹಿಂಗೆ ಪೂಜೆ ಆಗ್ಬೇಕಣಪ್ಪ, ಹಿಂಗೆಲ್ಲ ಮಾಡಬೇಕು ಅಂತೇಳಿ ನಾನು ನಿಂತ್ಕೊಂಡು ಅವನ ಜೊತೇಲಿ ಪೂಜೆ ಎಲ್ಲ ಮಾಡಿ ಮತ್ತು ನಂತರ ಲಾರಿ ಕಳಿಸಿದ್ದು ಅವತ್ತು ನಾವು ರಾಮನ್ನ.
ಹ್ಮ್ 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 ಈ ಕಲ್ಲು ಆಯ್ಕೆ ಹೆಂಗ್ ಮಾಡ್ತಾರವರು?
ಒಂದು ಕಲ್ಲನ್ನು ಒಂದು ಶಿಲೆ ಮಾಡಬೇಕು ಅಂದರೆ ಅವ್ನಿಗೆ ಎಷ್ಟು ತಾಳ್ಮೆ, ಅವ್ನಿಗೆ ಎಷ್ಟಿದು, ಅವ್ರ ಆಯ್ಕೆ ಅವ್ನಿಗೆ ಗೊತ್ತಾಗ್ಬಿಡುತ್ತೆ.
ಈ ಕಲ್ಲು ಆಯ್ಕೆ ಹೆಂಗ್ ಮಾಡ್ತಾರವರು? ಹಾ
ಕಲ್ಲು ಆಯ್ಕೆ ಅಂದರೆ ಅವನಿಗೆ ಗೊತ್ತಾಗ್ಬಿಡುತ್ತೆ ನೋಡಿದ ತಕ್ಷಣನೇ, ಈ ಥರ ಹಿಂಗಿದೆ.
ಹಾ
ಅವ್ರ ತಾತನೂ ಹಂಗೆ ಮಾಡೋರು, ನಮ್ಮ ಯಜಮಾನ್ರು ಹಂಗೆ ಮಾಡೋರು.
ಹಾ ಹಾ ಹಾ
ಆದ್ದರಿಂದ ಅವನಿಗೂ ಅದೇ ಬಂದಿದೆ.
ಹಾ ಹಂಗಾದ್ರೆ ನಿಮ್ಮ ಪೂಜೆಯಿಂದ ಶಿಲ್ಪಗಳ ಕೆತ್ತನೆ ಆರಂಭ ಆಗತ್ತೆ ಅಂತ ಆಯ್ತು.
ಓ, ಏನೋ ದೇವರ ಆಶೀರ್ವಾದ.
ಈಗ ರಾಮಲಲ್ಲ ಅಂದ್ರೆ ಬಾಲರಾಮನ ಮೂರ್ತಿ ಕೆತ್ತನೆಗೆ ಹಿಂಗೊಂದು ಕಾಲ್ ಬಂದಿದೆ ನನಗೆ. ಬಾಲರಾಮ ಅಂದ್ರೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗೋದಕ್ಕೆ ಒಂದಷ್ಟು ಜನರಿಗೆ ಅವಕಾಶ ಕೊಟ್ಟಿದ್ದಾರೆ, ನಾನು ಒಬ್ಬ ಅದ್ರಲ್ಲಿ ಅಂತ ಕೇಳಿದಾಗ ಹೆಂಗ ಅನ್ನಿಸ್ತು ನಿಮ್ಗೆ?
ಹ್ಞೂ. ಅಯ್ಯೋ, ಅದು ಅಮ್ಮ 3 ಜನ ಮಾಡಿದ್ದಾರೆ.
ಹಾ
ಅಮ್ಮ ಯಾರು ಮಡಗಿದ್ರು ಸಂತೋಷನೇ. ಅವರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವನು ಆ ಥರ ಎಲ್ಲ ನಂದೇ ಇಡಬೇಕು ಮತ್ತು ಬೇರೆಯವ್ರದ್ದು ಇದು ಮಾಡ್ಬೇಕನ್ನೋ ಭಾವನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೊದಲಿಂದನೂ ಅಷ್ಟೇ, ಅಮ್ಮ ಯಾರು ಮಾಡಿದ್ರು ಒಂದೇ, ದೇವ್ರು ಯಾವ ಪರಮಾತ್ಮ ಕೂತ್ಕೋಬೇಕಂತಿದ್ದಾನೋ ಅದೇ ಆಯ್ತದೆ ಕಣಮ್ಮ ಅಂತ ಹೇಳೋದು ಅಷ್ಟೆ.
ಹ್ಮ್ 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 ಈ ಮೂರ್ತಿ ಕೆತ್ತನೆ ಮಾಡುವಾಗ ನೀವೇ ಹೇಳಿದ ಹಾಗೆ ಸಹನೆ ಬಹಳ ಮುಖ್ಯ. ಒಂದೇ ಒಂದು ಉಳಿ ಏಟು ರಾಂಗ್ ಆಗೋಯ್ತು ಅಂತ ಹೇಳಿದ್ರೆ ಆ ಶಿಲೆ ಮುಗೀತು ಅಂತಾನೆ ಅಲ್ಲಿಗೆ ಅರ್ಥ. ಹಾಗಾಗಿ ಅಷ್ಟು ಸಹನೆ ಇರಬೇಕು, ಸಂಯಮ ಇರಬೇಕು, ಡಿಸ್ಟ್ರಾಕ್ಷನ್ಗಳಿರಬಾರ್ದು, ಬೇರೆ ಯೋಚನೆಗಳಿರಬಾರ್ದು.
ಹ್ಞೂ
ಹೆಂಗಿರ್ತಾರೆ ನಿಮ್ಮ ಮಗ?
ಹ್ಞೂ ಹ್ಞೂ ಇರ್ಬಾರ್ದು. ಅಯ್ಯೋ, ಅದೇ ಶಾಂತಿ ಸ್ವಭಾವವಾಗಿ ಅವ್ನಿಗೇನು ಅನಿಸುತ್ತೆ ಅದು ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಮೊದಲಿಂದನೂ ಅಷ್ಟೇ,
ಹ್ಮ್
ಈ ಕೆಲಸದಲ್ಲಿ ತಾಳ್ಮೆ ತಾಮಸಿ ಇದ್ರೇ ಇದು ಕೆಲಸ ಮುಂದುವರಿಯೋದು.
ಹಾ ಬರ್ತೀನಮ್ಮ ಸರಸ್ವತಿ ಅವ್ರು, ನಿಮ್ಮ ಜೊತೆ ಮಾತನಾಡ್ತೀನಿ. ಹಾಗೆ ಈ ರಾಮಲಲ್ಲಾ ವಿಗ್ರಹ ಕೆತ್ತನೆ ಟೈಮಲ್ಲಿ 6 ತಿಂಗಳು ಯಾರ ಹತ್ರನೂ ಮಾತಾಡೋಕ್ಕೂ ಆಗ್ತಿರ್ಲಿಲ್ವಂತೆ, ಅದ್ರ ಬಗ್ಗೆ ಮಾತಾಡ್ತೀನಿ ನಿಮ್ಮ ಜೊತೆ. ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ನೀವು ಕೂಡ ಕಾಲ್ ಮಾಡಬಹುದು. ಎಸ್, ಈಗ ಒಂದು ಕಾಲ್ ಇದೆ ನಮ್ಗೆ, ರೆಡಿ ಇದೆ. ಇವಾಗ ಒಂದು ಕಾಲ್ ಮಾತಾಡ್ಬಿಡೋಣ. ಯಾದಗಿರಿಯಿಂದ ಸಂಜಯ್ ಕಾಲ್ ಮಾಡಿದ್ದಾರೆ. ಸಂಜಯ್, ಕರುನಾಡಿನ ಶಿಲ್ಪಿ, ಕರುನಾಡಿನ ಕಲ್ಲು, ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹೆಂಗ ಅನಿಸ್ತಿದೆ ನಿಮ್ಗೆ?
ಹಲೋ ಮೇಡಮ್.
ಹೇಳಿ ಹೇಳಿ ಸಂಜಯ್.
ಹಲೋ. ದೇಶಕ್ಕಾಗಿ ಪ್ರಧಾನಿ ಮೋದಿ ಅವರು ನಮ್ಮ ಮೂರ್ತಿಗಾಗಿ ಕೆತ್ತನೆ ಮಾಡಿದಂತ ನಮ್ಮ Arun Yogiraj ಅವರು.
ಹ್ಮ್ ಹ್ಮ್ ಹ್ಮ್
ಇದು ಒಳ್ಳೆಯದು ಮೇಡಮ್, ಇದು ನಮ್ಮ ಕರ್ನಾಟಕ ಅಂತಂದ್ರೆ.
ಸರಸ್ವತಿ ಅವರಿದ್ದಾರೆ, ಅವ್ರ ತಾಯಿ ಸರಸ್ವತಿ ಅವರಿದ್ದಾರೆ, ಮಾತಾಡಿ.
ಹೌದೌದು ಮೇಡಮ್. ಹಲೋ ಅಮ್ಮ, ಆರಾಮದ್ರಿ?
ಹಲೋ, ಹಾಂ ನಮಸ್ಕಾರ.
ನಮಸ್ಕಾರ, ಆರಾಮದ್ರಿ ಅಮ್ಮ? ಹಾಂ,
ಹಾಂ ನಮಸ್ಕಾರ ಹೇಳಿ.
ಯೋಗಿರಾಜ್ ಅವ್ರದ್ದು ಒಳ್ಳೆಯ ಇದು ಮೇಡಮ್, ಇದು ನಮ್ಮ ಕರ್ನಾಟಕದಿಂದ.
ಎಸ್, ನಮ್ಮ ಕಡೆಯಿಂದ thanks ಹೇಳಿ ಅಂತಿದ್ದಾರೆ ಸರಸ್ವತಿ ಅವರೇ.
ಏನೋ ಇಡೀ ಕರ್ನಾಟಕವೇ ನೋಡು ಮೆಚ್ಚುವಂಥ ಕೆಲಸ ಮಾಡಿದ್ದಾನೆ.
ನಮ್ಮ ಕಡೆಯಿಂದ ಯೋಗಿರಾಜ್ಗೆ ಒಂದು thanks ಹೇಳಿ ಅರುಣ್ ಯೋಗಿರಾಜ್ಗೆ ಅಂತಿದ್ದಾರೆ. ಎಂಥ ಸಂಭ್ರಮ ಅಮ್ಮ, ಇಡೀ ದೇಶದ ಜನ ನಿಮಗೆ ಕಾಲ್ ಮಾಡಿ ಮಾತನಾಡ್ತಿದ್ದಾರೆ, ಜೊತೆಗೆ ಇಡೀ ದೇಶದ ಜನ ಅರುಣ್ ಯೋಗಿರಾಜ್ ಹೆಸರು ಕೇಳುತ್ತಿದ್ದಾರೆ, ರಾಮಲಲ್ಲಾ ವಿಗ್ರಹ ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿದ್ದಂತೆ ಅಂತ. ಶತಶತಮಾನಗಳು ತಲೆ ತಲೆಮಾರುಗಳು ಇವಾಗ ಹೇಳ್ಕೊಳತ್ವೆ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹ ಇದೆಯಲ್ಲ ಅದು ನಮ್ಮ ಹಿರೀಕರಾದ ಅರುಣ್ ಯೋಗಿರಾಜ್ ಮಾಡಿದ್ದು ಅಂತ ಇನ್ನೊಂದಷ್ಟು ಶತಮಾನಗಳು ಹೋದ್ರೂ ಕೂಡ ಹೇಳ್ಕೊಳ್ಳುವಂತಹ ಒಂದು ಅದ್ಭುತ ಅವಕಾಶ. ಮತ್ತೆ ಆ ಅವಕಾಶಕ್ಕೆ ಎಲ್ಲಾ ರೀತಿಯಲ್ಲೂ ಅರ್ಹರು. ಅಷ್ಟು ಅದ್ಭುತವಾದ ಕೆತ್ತನೆಗಳನ್ನ ಅರುಣ್ ಯೋಗಿರಾಜ್ ಮಾಡ್ತಾ ಹೋಗ್ತಾರೆ. ವಾಪಸ್ ಬರ್ತೀನಮ್ಮ, ಮಾತಾಡ್ತೀನಿ ನಿಮ್ಮ ಜೊತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.